ಏ ಗುಬತ್ತಿ ಫೋಟೋಗಳು ಕೊಡೋರಲ್ಲಿ ಎಂದು ಕಳ್ಸಿಲ್ಲ ಅವರಿಗೆ.
ಸೆಟಪ್ ನೋಡಿ ಸಖತ್ತಾಗಿದೆ. ತ್ರೀ ಸಿಕ್ಸ್ಟಿ ಕ್ಯಾಮ್ರಾ ಒಂದು ಹಾಕ್ಕೊಂಡು.
ಎದೋಳ್ಬೇಡ ವಿನಿ.
ಏನು ಹೆಂಗೋ ಅದು ನೀವು ನೋಡಿದ್ರೆ ಮೂಲೆಯಲ್ಲಿ ಆಯ್ತು ಬಿಡ, ಈಗ ಏನು ಮಾಡ್ಬೇಕು ಅದಕ್ಕೆ?
ಓಕೆ, ಮೊದಲನೇ ಪ್ರಶ್ನೆ ನಮ್ಮ ವಾಸು ಸರ್ ಕೇಳಿದ್ದು.
ಒಂದು ಬಂತು, ಅದು ಬಂದು ಇಡೀ ಸಿನಿಮಾ ರಂಗನ ಹಾಳು ಮಾಡಿ ಮೂಲೆಗೆ ಬಿಸಾಕ್ಬಿಡ್ತು. ಯಾಕೆಂದ್ರೆ ಇವತ್ತು ಥಿಯೇಟರ್ ನೋಡಿ, ಅವ್ರು ಬಂದು ಒಂದಷ್ಟು ದಿನ ಎಲ್ಲರಿಗೂ ಅಭ್ಯಾಸ ಮಾಡಿದ್ರು ಓ ಟಿ ಟಿನ. ಎಲ್ಲ ನಾವೇನ್ ಮಾಡಿದ್ವಿ, ಓ ಟಿ ಟಿ ಅವ್ರು ದುಡ್ಡು ಕೊಡ್ತಾರೆ ದುಡ್ಡು ಕೊಡ್ತಾರೆ ಅಂತ ಎತ್ಕೊಂಡು ಓ ಟಿ ಟಿ ಸಿನಿಮಾ ಕೊಟ್ವಿ. ಆಮೇಲೆ ಏನ್ ಮಾಡಿದ್ರು, ಈಗ ಅದು ಅಭ್ಯಾಸ ಆಗೋದ್ಮೇಲೆ ಥಿಯೇಟರ್ಗೂ ಜನ ಬರಲ್ಲ. ಈ ಕಡೆ ಓ ಟಿ ಟಿಗೆ ನಾವು ತಗೊಳ್ಳಲ್ಲ. ಈಗ ನೀವು ಬಂದು ಏನೋ ಒಂದು ಪಾಯಿಂಟ್ ಅಲ್ಲಿ ಮಿಸ್ ಆಗ್ತಿದೆ, ಈಗ ಇಲ್ಲಿ ಏನೋ ಏನ್ ಹಿಂಗೆ ಬಂತು, ಇದು ಯಾಕೆ ಹಿಂಗ್ ಆಯ್ತು, ಇದಕ್ಕೆಲ್ಲ ಏನಂದ್ರೆ ಕೆಲವು ಕಡೆ ಏನಂದ್ರೆ ನಾವು ಅಬ್ರಪ್ಟ್ ಆಗಿ ಬಿಟ್ಬಿಡೋಣ, ಸ್ಟೋರಿ ಮಾಡುವಾಗ ಅಬ್ರಪ್ಟ್ ಜನ ಅರ್ಥ ಮಾಡ್ಕೊಂತಾರೆ ಬಿಟ್ಬಿಡೋಣ ಅಂತ ಗೊತ್ತಿದ್ವಿ. ಬಟ್ ನಮಗೆ ಎ ಸೆಂಟರ್ಸ್ ಅಲ್ಲಿ ಅರ್ಥ ಮಾಡ್ಕೊಳ್ಳುವಂತ ಮಾಲ್ಸ್ ಅಲ್ಲಿ ಬರುವಂತ ಆಡಿಯನ್ಸ್ ಮಾಡ್ಕೊಂತ, but B and C centres ಹೋಗ್ತೀವಿ ನಾವು. ಅಲ್ಲಿ ಹೋದಾಗ ಅವ್ರಿಗೆ ಅರ್ಥ ಆಗಿಲ್ಲ ಅಂದ್ರೆ ಏ ಏನ್ ಮಾಡೋದು ಬರೋ ಸಿನಿಮಾ ಇದು ಏನು ಗೊತ್ತೇ ಇಲ್ಲ ಅಂತ ಕೊಟ್ಟು ತಗೊಂತ ಇದ್ದಾರೆ. ಯಾವುದೇ ಸಿನಿಮಾ ಆಗಿರ್ಲಿ ದುಡ್ಡು ಕೊಡ್ತಾರೆ, ಚಿಕ್ಕ ಸಿನಿಮಾ ಆದ್ರೂ ಒಂದು ಬಜೆಟ್ ಕೊಡ್ತಾರೆ, ಎರಡು ಕೋಟಿ ಮೂರು ಕೋಟಿ ಐದು ಕೋಟಿ ಅಂತ. ಅದೇ ಕನ್ನಡ ಸಿನಿಮಾಗೆ ದೊಡ್ಡ ಹೀರೋ ಇದ್ರು ಒಂದ್ ಲೆವೆಲ್ ಅಂದ್ರೆ ಒಂದ್ ಲೆವೆಲ್ ದೊಡ್ಡ ಹೀರೋ ಇದ್ರು ಸಿನಿಮಾ ದುಡ್ಡು ಕೊಡಕ್ ರೆಡಿ ಇಲ್ಲ, ಶೇರ್ ಬೇಸ್ ಹಾಕೊಳ್ಳಿ ಅಂತ. ಈ ತರ ಪರಿಸ್ಥಿತಿಲಿ ನಮ್ಮ ಇಂಡಸ್ಟ್ರಿ ಇದೆ. ಇದ್ರ ಬಗ್ಗೆ ಆ, ಇಡೀ ಇಂಡಸ್ಟ್ರಿ ಮಾತಾಡಬೇಕು. ನಾನು ಟೂ ತೌಸಂಡ್ ಏಟ್ ಅಲ್ಲಿ ಇಂಡಸ್ಟ್ರಿಗೆ ಬಂದವನು. ಅವಾಗ ಇನ್ನೂ ಪ್ರಿಂಟ್ ಇತ್ತು, ನಾವೆಲ್ಲ ಪ್ರಿಂಟ್ಗಳು ಎತ್ಕೊಂಡು ಹೋಗಿ ಥಿಯೇಟರ್ ಕೊಡ್ತಾ ಇದ್ವಿ. ಅವತ್ತು ಹೆಂಗಿತ್ತು ಅಂದ್ರೆ ಪೈರಸಿ ಇಲ್ಲ, ಮತ್ತೊಂದಿಲ್ಲ, ಮತ್ತೊಂದಿಲ್ಲ, ಎಲ್ಲ ಸಿನಿಮಾ ನೋಡೋದು. ಇವತ್ತೇನಾಗುತ್ತೆ, ಇವತ್ತು ನೋಡಿ ರಿಲೀಸ್ ಮಾಡ್ತೀವಿ, ಮ್ಯಾಟ್ನಿ ಆಗಿರುತ್ತೋ ಇಲ್ವೋ, ಆಲ್ರೆಡಿ ಯಾವ್ದೋ ಕೆಲವು ಅಪ್ಲಿಕೇಶನ್ಸ್ ಅಲ್ಲಿ already film full film H D print ಅಂತ ಬರ್ತದೆ. ಈಗ
ಈಗ ಓ ಟಿ ಟಿ ಕೊಟ್ಟರು ಬರ್ತಾ ಇಲ್ವಲ್ಲ, ಎಕ್ಸೆಪ್ಟ್ ಭೀಮಾ. ಭೀಮಾ ಏನೋ ಒಂದು ನೈಂಟಿ ಲ್ಯಾಕ್ಸ್ ಪೇ ಪರ್ ವ್ಯೂ ಆಗಿದೆ, ಬೇರೆ ಏನೂ ಆಗ್ಲೇ ಇಲ್ಲ ಯಾರು.
ಅದನ್ನೇ ಸರ್ ಹೇಳ್ತಾ ಇರೋದು. ಈಗ ಓ ಟಿ ಟಿನೂ ನೋಡ್ತಿಲ್ಲ ಈ ಕಡೆ. ಇದು ಇದೆಲ್ಲ ಏನಂದ್ರೆ ಒಂದು ಕರೆಕ್ಟ್ ಕಾಲಮ್ ಅಲ್ಲಿ ಬರ್ಬೇಕು, ಅದಕ್ಕೆ ಎಲ್ಲ ಇಡೀ ಇಂಡಸ್ಟ್ರಿ ನಿಂತ್ಕೋಬೇಕು. ಯಾಕಂದ್ರೆ ಒಬ್ರು ಇಬ್ರ ಕೈಲಿ ಏನಿಲ್ಲ ಇದು. ಯಾಕಂದ್ರೆ ಹಂಗ ಸಿನಿಮಾಗೆ ಯಾಕಂದ್ರೆ ಕೆಲವು ಟೈಮ್ ಏನಾಗುತ್ತೆ, ಶೂಟಿಂಗ್ ಆಗೋಗಿದೆ ಬಿಡು, ಇದ್ರಲ್ಲೇ ಆಟ ಆಡೋಣ, ಇದ್ರಲ್ಲೇ ಮಾಡೋಣ, ಆ ತರ ಇಲ್ಲ. ಟೈಮ್ ತಗೊಂಡ್ರು ಪರವಾಗಿಲ್ಲ, ಇನ್ನೂ ಸ್ವಲ್ಪ ಶೂಟ್ಸ್ ಎಕ್ಸ್ಟ್ರಾ ಮಾಡಿಸಿ ಆ ಕತೆಗೆ ನಾವು ನ್ಯಾಯ ಒದಗಿಸ್ತೀವ ಇಲ್ವಾ ಅಂತ ಒಂದು ಹತ್ತು ಸತಿ ಎಲ್ಲ ಕೂತ್ಕೊಂಡು ಸಿನಿಮಾ ನೋಡಿ ಇದಕ್ಕೆ ಏನೋ ಒಂದು ಮಾಡ್ಬೇಕು ಅಂತ ಎಲ್ಲ ಇದು ಮಾಡ್ಕೊಂಡು ಶೂಟ್ ಮಾಡಿ ಫೈನಲಿ ನಾನು ಅನ್ಕೊಂಡಿದ್ದಕ್ಕಿಂತ ನಾನೇನು ಅನ್ಕೊಂಡಲ್ಲ ಆ ಕತೆ ಸ್ಕ್ರೀನಲ್ಲಿ ಕಾಣ್ತು. ಓಕೆ, ಇವಾಗ ಥಿಯೇಟರ್ಗೆ ಬರೋಣ ಅನ್ಕೊಂಡು, ಇಲ್ಲ ಸ್ವಲ್ಪ ಹಂಗಂಗೆ ಇತ್ತು ಅಂದಿದ್ರು, ನಾನು direct O T T release ಮಾಡೋಂತಾನೆ plan ಮಾಡಿದ್ದೆ ಫಸ್ಟೇ. ಬಟ್ ಸಿನಿಮಾ ಚೆನ್ನಾಗಿರೋದ್ರಿಂದ ಒಂದು ಒಳ್ಳೆ ಕಂಟೆಂಟು ನಾವು ಥಿಯೇಟರ್ಗೆ ತೋರ್ಸೋಣ ಈ ಸಿನಿಮಾ ಅಂತ ಪ್ಲಾನ್ ಮಾಡಿದ್ವಿ.
ಈ ಬೇರೆ ಭಾಷೆಗಳಿಗೆಲ್ಲ ಅನಾಲಿಸಿಸ್ ಮಾಡಿ
ಆ, ಬಂದಿದೆ ಸರ್. ಅಂದ್ರೆ ಈ ಸೇಮ್ ಸ್ಟೋರಿ ಬಂದಿಲ್ಲ, ಅಂದ್ರೆ ಲೈನ್.
ಮಾಡೋದೇ ಅದನ್ನ. ಸೊ ಆ ಥರ.
ಚಂದನ್ ಅವರೇ, ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಆಗಿದೆ?
ಸರ್, ನನಗೆ ಆಕ್ಚುಲಿ ಚಾಲೆಂಜಿಂಗ್ ಅಂತ ಅನ್ನಿಸ್ತು ಇದು ಇದು ಪೊಲೀಸ್ ಪಾತ್ರ. ಆ, ಯಾಕಂದ್ರೆ ನಾನು ಶೂಟಿಂಗ್ ಅಂತ ಹೇಳಿದ್ರೆ ಸಾಂಗ್ ಶೂಟ್ಸ್ ಅಷ್ಟೇ ನಾನು ಮಾಡ್ತಾ ಇದ್ದಿದ್ದು, ಮ್ಯೂಸಿಕ್ ವಿಡಿಯೋಸ್. ಅದ್ರಲ್ಲಿ ಏನಂತ ಹೇಳಿ ಜೋರಾಗಿ ಸೌಂಡ್ ಹಾಕ್ತಾರೆ, ಕೊರಿಯೋಗ್ರಾಫರ್ ಹಿಂಗೆ ಡ್ಯಾನ್ಸ್ ಮಾಡಿ ಅಂತಾರೆ, ನಾವು ಡ್ಯಾನ್ಸ್ ಮಾಡ್ತೀವಿ, ಅಕ್ಕಪಕ್ಕ ಹುಡುಗಿರೆಲ್ಲ ಇರ್ತಾರೆ, ಸಖತ್ತಾಗಿರುತ್ತೆ, ಒಳ್ಳೆ ಮಜಾ ಮಾಡ್ಕೊಂಡ್ ಬರ್ತೀವಿ. ಸೊ ಆದ್ರೆ ಇಲ್ಲಿ ಸಿನಿಮಾದಲ್ಲಿ ಆಕ್ಷನ್ ಅಂತ ಅಂದ ತಕ್ಷಣ ಸೈಲೆನ್ಸ್, ಫಸ್ಟ್ ಸೈಲೆನ್ಸ್ ಅಂತಾರೆ, ಆಮೇಲೆ ಆಕ್ಷನ್ ಅಂತ ಹೇಳ್ತಾರೆ. ಆ ಸೈಲೆನ್ಸ್ ಅಲ್ಲಿ ಆಕ್ಟಿಂಗ್ ಮಾಡೋದು ಇದೆಯಲ್ಲ, ಸೊ ಅದು ಫಸ್ಟ್ ಫಸ್ಟ್ ಒಂದ್ ಸ್ವಲ್ಪ ನರ್ವಸ್ ಆಗ್ತಾ ಇತ್ತು. ಬಟ್ ಹೋಗ್ತಾ ಹೋಗ್ತಾ ಎವೆಂಚುಲಿ ನನಗೆ ಅದು ಗ್ರಿಪ್ ಸಿಕ್ತು. ಹೋಪ್ಫುಲಿ ಚೆನ್ನಾಗಿ ಪರಿಸ್ಥಿತಿಗೆ ಬಂದಿದೀವಿ ನಾವು ಇವಾಗ. ನಾವು ಅರ್ಥ ಮಾಡ್ಕೋಬೇಕಾಗಿದೆ, ಇವಾಗ ಕಾಲ ಬದಲಾಗಿದೆ, ಮುಂಚೆ ತರ ಇಲ್ಲ. ಇವಾಗ ಎಂಟರ್ಟೈನ್ಮೆಂಟ್ ಮುಂಚೆ ಇದ್ದಿದ್ದು ಥಿಯೇಟರ್ಸ್ ಥಿಯೇಟರ್ಸ್ ಅಲ್ಲಿ ಮಾತ್ರ, ಇವಾಗ ಎಂಟರ್ಟೈನ್ಮೆಂಟ್ ಎಲ್ಲ ಜೇಬಲ್ಲಿದೆ. ಅವ್ರ ಜೇಬಿಂದ ಫೋನ್ ತೆಗಿತಾರೆ, ಅವ್ರಿಗೆ ಏನ್ ಬೇಕು ಎಂಟರ್ಟೈನ್ಮೆಂಟ್ ಅವ್ರು ತಗೊಳ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿದೆ, ರಿಯಾಲಿಟಿನ ನಾವು ಅರ್ಥ ಮಾಡ್ಕೊಂಡು ಸೊ ಅದ್ರ ಜೊತೆನೆ ಜೀವನ ಮಾಡಿದ್ರೆ ನಮ್ಮ ಕಲಾವಿದ್ರ ಜೀವನ ಚೆನ್ನಾಗಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ಆ ಖಂಡಿತವಾಗ್ಲೂ ಸಿನಿಮಾಗಳು ಕಮ್ಮಿ ಆಗ್ತಾ ಹೋಗುತ್ತೆ. ಸರ್ ಹೇಳಿದ್ರು ಇವಾಗ ನಾ ಕಮ್ಮಿ ಇವ್ರು ನಾಲ್ಕು ಸ್ಕ್ರಿಪ್ಟ್ ಮಾಡಿ ಇಟ್ಕೊಂಡಿದ್ರಂತ, ಇವಾಗ ಅವ್ರಿಗೆ ಡೌಟ್ ಇದೆ, ಇವಾಗ ನಾನು ಸಿನಿಮಾ ಮಾಡ್ಬೇಕೋ ಬೇಡವೋ ಅಂತ. ಸೊ ಹಾಗಾಗಿ ನೀವು ಹೇಳ್ದಂಗೆ ಓ ಟಿ ಟಿ ತಕ್ಕನಾದಂತ ಸಿನಿಮಾಗಳನ್ನ ಮಾಡ್ತಾ ಹೋಗ್ಬೇಕಾಗುತ್ತೆ ಸರ್ ನಾವು. ಸರ್ ಹೌದು, ಅಂದ್ರೆ ಇವಾಗ ಸಿ ಬಿಗ್ ಬಜೆಟ್ ಸಿನಿಮಾಗಳು.
ಸೊ ಸೂತ್ರಧಾರಿಯ ಜೊತೆಯಾಗಿ ಬಂದಿದ್ದೀರಾ, ಎಷ್ಟು ಖುಷಿ ಆಗ್ತಾ ಇದೆ? ಮೇ ಒಂಬತ್ತಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಮನೆಯವ್ರು ಎಲ್ಲರಿಗೂ ತುಂಬ ಇಷ್ಟ ಧ್ರುವ ಸರ್ಜಾ ಸರ್ ಅಂದರೆ, ಇಡೀ ಫ್ಯಾಮಿಲಿಗೆ ಇಷ್ಟ. ಸೊ ಅವರು ಇವತ್ತು ನನ್ನ ಸಿನಿಮಾ ಲಾಂಚ್ ಮಾಡೋಕೆ ಬಂದಿರೋದಕ್ಕೆ thank you sir, thank you so much. ನಾನು ಹಾಗೆ ಆಂಜನೇಯ ಪರಮ ಭಕ್ತ, ನಂಗೆ ತುಂಬ ಇಷ್ಟ. ಸೊ ಆಂಜನೇಯ ಪರಮ ಭಕ್ತರು ಇವತ್ತು ನಮ್ಮ ಸಿನಿಮಾಗೆ ಬಂದಿದ್ದಾರೆ ಅಂದರೆ ಅವರೇ ಸೂತ್ರಧಾರಿ ಅಂತ ಹೇಳಿ ಸೊ ತುಂಬ ಖುಷಿ ಆಗ್ತಾ ಇದೆ. ಹಾಗೆ ನನ್ನ ಇಡೀ ಟೀಮ್ ಬಗ್ಗೆ ಹೇಳ್ತಾನೆ ಇರ್ತೀನಿ. ನವರಸನ್ ಸರ್ ಆಗಿರ್ಬೋದು, ಚಂದನ್ ಶೆಟ್ಟಿ ಸರ್ ಆಗಿರ್ಬೋದು, ಒಂದು ಒಳ್ಳೆ ಆಪರ್ಚುನಿಟಿ, ಒಂದು ಒಳ್ಳೆ ಸಿನಿಮಾ. ಸೂತ್ರಧಾರಿ ಯಾರು ಏನು ಅಂದರೆ ಆಲ್ರೆಡಿ ನಾವು ಟ್ರೈಲರ್ನ ನಿಮ್ಮ ಮುಂದೆ ಬಿಟ್ಟಿದ್ದೀವಿ. ಸೊ ಇಲ್ಲಿ ನೋಡಿದಾಗಲೇ ಗೊತ್ತಾಯಿತು ಒಳ್ಳೆ ರೆಸ್ಪಾನ್ಸ್ ಇದೆ ಅಂತ ಹೇಳಿ. ಸೊ ಏನು ಹೇಳಲಿಲ್ಲ, ಎಲ್ಲರೂ ಕೂಡ ಥಿಯೇಟರ್ಗೆ ಮೇ ಒಂಬತ್ತನೇ ತಾರೀಕು ಥಿಯೇಟರ್ಗೆ ಬಂದ್ಬಿಟ್ಟು ಸಿನಿಮಾನ ಗೆಲ್ಲಿಸಿ.
ಸರ್ ಆ್ಯಂಡ್ ನಾನು ಯಾವಾಗ ಸಿಕ್ಕಿದ್ರು ಎನಿಥಿಂಗ್ ಫಾರ್ you ಅಂತ ಇರ್ತೇನೆ, because ನಮ್ಮ ಪೊಗರು ಚಿತ್ರಕ್ಕೆ ಫಸ್ಟ್ ಇವೆಂಟ್ ಅಂತ ಮಾಡಿದ್ದು ನವರಸನ್ sir. So really happy to be here and also all the best ma'am, Apoorva madam ಅವ್ರಿಗೂ ಆಲ್ the best. And ನನ್ನ ಗೆಳೆಯ, ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಚಂದನ್ ಸರ್, ಚಂದನ್ ಅವರು ಈ ಸಿನಿಮಾದಲ್ಲಿ ಕಾಪಾಗಿ ಕಾಣಿಸ್ಕೊಂತ ಇದ್ದಾರೆ. ನೋಡಿದ ತಕ್ಷಣ ಏನನ್ಸ, ಅಫ್ಕೋರ್ಸ್ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಅಂತ ಅನ್ನಿಸ್ತಾ ಇದೆ. ಸೊ ಇಡೀ ಎಂಟೈರ್ ಟೀಮ್ಗೆ ಆಲ್ the very best ಹೇಳ್ತೀನಿ. ಮೇ ಒಂಬತ್ತನೇ ತಾರೀಕು ನಾನು ನನ್ನ ಫ್ಯಾಮಿಲಿ ಜೊತೆ ಚಿತ್ರ ನೋಡಿ ನಿಮಗೆ ತಿಳಿಸ್ತೀನಿ, ಹಾನೆಸ್ಟ್ ರಿವ್ಯೂ ಹೇಳ್ತೀನಿ definitely.
Thank you so much. ನಮ್ಮ ಇಡೀ ತಂಡದ ಪರವಾಗಿ ಪ್ರೀತಿಯ ಧನ್ಯವಾದಗಳು ನಿಮಗೆ.
Question and answer round ಶುರು ಮಾಡೋದಕ್ಕೂ ಮೊದಲು ಧ್ರುವ ಸರ್ ಜೊತೆ.